ಈಗ ನಮ್ಮ ರಾಷ್ಟ್ರೀಯ ಸಂಘಟನೆ ಇಡೀ ರಾಷ್ಟ್ರದಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಇಪ್ಪತ್ತೆಂಟು ಮೂವತ್ತು ರಾಜ್ಯಗಳಲ್ಲಿ ನಮ್ಮ ಸಂಘಟನೆ ಇದೆ. ಆ ಸಂಘಟನೆ ಎಲ್ಲವೂ ಸಹ ಮೊನ್ನೆ ಹೋದ್ ಸತಿ ಡೆಲ್ಲಿಲಿ ಬಂದಾಗ ಎಲ್ಲರೂ ಸೇರಿ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಲ್ಲಿ ನಾವು ಬಹಳ ಅತ್ಯುತ್ತಮವಾದ ನಿರ್ಣಯಗಳನ್ನು ತಗೊಂಡಿದ್ದೀವಿ. ಏನ್ ನಿರ್ಣಯಗಳು ನಮ್ದು? ನಮಗೆಲ್ಲರಿಗೂ ಏಳು ಸಾವಿರದ ಐನೂರು ಪೆನ್ಷನ್ ಕೊಡಲೇಬೇಕು. ಇದರಿಂದ ಭಾರತ ಸರ್ಕಾರಕ್ಕೆ ಏನು ಹೊರೆ ಇಲ್ಲ. ನಮ್ಮ ದುಡ್ಡೇ ಇಲ್ಲಿ ಬಿದ್ದಿದೆ. ತೊಂಬತ್ತು ಸಾವಿರ ಕೋಟಿ ದುಡ್ಡು ನಮಗೆ ಬಡ್ಡಿ ಬರುತ್ತೆ. ಈ ಬಡ್ಡಿಯಲ್ಲೇ ಕೊಡಿ. ಬಡ್ಡ ಬಡ್ಡಿ ಎಷ್ಟಪ್ಪ ನಮಗೆ ಖರ್ಚಾಗುತ್ತೆ ಅಂದ್ರೆ, ನಾವು ಎಪ್ಪತ್ತೈದು ಲಕ್ಷ ಜನ ಇದೀವಿ. ಹೈಯರ್ ಪೆನ್ಷನ್ ಒಂದು ಹದಿನೈದು ಇಪ್ಪತ್ತು ಲಕ್ಷ ಜನ ಹೋದ್ರೆ ಒಂದು ಐವತ್ತು ಲಕ್ಷ ಅಥವಾ ನಲವತ್ತೈದು ಲಕ್ಷಕ್ಕೆ ಏಳು ಸಾವಿರದ ಐನೂರು ರೂಪಾಯಿನ ಕೊಡಬೇಕು. ಇಷ್ಟು ಬರಲಿ ಬಡ್ಡಿಯಲ್ಲಿ ಕೊಟ್ಟರು ಸಹ ಇನ್ನು ನಲವತ್ತು ಸಾವಿರ ಕೋಟಿ ದುಡ್ಡು ಮಿಗುತ್ತೆ. ಆ ದುಡ್ಡನ್ನ ಮಜಾ ಮಾಡ್ಕೊಳ್ರಪ್ಪ ಅಂತ ಹೇಳೋದಕ್ಕೂ ನಾವು ಇಚ್ಛೆ ಪಡ್ತೀವಿ. ಅದೇನ್ ತೊಂದರೆ ಇಲ್ಲ. ನಿಮ್ದು ನಮ್ಮ ದುಡ್ಡೆಲ್ಲ ಮಜಾ ಮಾಡಿ, ನಿಮ್ ಮನೆಯವ್ರಿಗೆಲ್ಲ ಸೀರೆ ಕೊಡಿಸಿ, ಒಡವೆ ಕೊಡಿಸಿ, ಏನಾದ್ರು ಮಾಡ್ಕೊಳ್ಳಿ. ನಮಗೊಂದು ನಮಗೆ ಊಟ ಮಾಡುವುದಕ್ಕೆ, ಅನ್ನ ಸಾರು ತಿನ್ನುವುದಕ್ಕೆ ಏಳು ಸಾವಿರದ ಐನೂರನ್ನ ಕೊಡಿ. ಇಷ್ಟೇ, ನಮಗೇನ್ ಬೇರೆ ಕೇಳಿಲ್ಲ. ನಾವು ಎಪ್ಪತ್ತೈದು ಸಾವಿರ ಏನು ಕೇಳಿಲ್ಲ, ಒಂದ್ ಲಕ್ಷ ರೂಪಾಯಿ ಕೇಳಿಲ್ಲ. ನೀವು ಮಾಡುವಂತಹ ವೈಭವಿತ ವೈಭವಿಕರವಾದ ಆಫೀಸ್ಗಳು ಅಲ್ಲಿ ಅಶ್ ಇವ್ರು ಠಾಕೂರ್ ಅಂತ ಕಮಿಷನರ್ ಡೆಲ್ಲಿಯಲ್ಲಿ ಇದ್ದಾರೆ. ಅವರ ಆಫೀಸ್ಗೆ ನಾವು ಹೋಗಿದ್ದು. ನಾನು, ನಂಜುಂಡೇಗೌಡರು, ರಮಾಕಾಂತ್, ಅಶೋಕ್ ರಾವತ್, ಸಿಂಗ್, ನಾವು ಬರೀ ಐದು ಜನಕ್ಕೆ ಒಳಗಡೆ ಪರ್ಮಿಷನ್ ಬಿಟ್ರು. ಅವರ ಆಫೀಸು ಎಷ್ಟು ವೈಭವಪೂರಿತವಾಗಿದೆ ಅಂದ್ರೆ ಅಷ್ಟು ವೈಭವಪೂರಿತವಾಗಿದೆ. ಆ ಆಫೀಸನ್ನು ನೋಡಿ ನಮಗೆ ಬಹಳ ದುಃಖವಾಯ್ತು. ಏನಪ್ಪಾ ಇವರು ಮಾಡುವಂತ ವೈಭವಯುತಲ್ಲಿ ಅಲ್ಲೊಂದು ಐವತ್ತು ಚೇರ್ ಇದೆ, ಐವತ್ತು ಫೋನ್ ಇದೆ, ಒಂದಿಬ್ರು ಪಿ ಎಗಳಿದ್ದಾರೆ. ಇಷ್ಟರಲ್ಲೆಲ್ಲ ನಮಗೆ ದುಡ್ಡನ್ನ ಅವ್ರು ತಿನ್ನುವುದನ್ನು ಬಿಟ್ಟು ನಮ್ಮ ಬಡ ಕಾರ್ಮಿಕರಿಗೆ ಒಂದು ಏಳು ಸಾವಿರ ರೂಪಾಯಿ ಕೊಡಿ ಅಂತ ಬೇಡಿಕೆ ಇಟ್ಟಿದ್ವಿ. ಒಂದೇ ಒಂದು ಸೆಕೆಂಡ್. ನಮ್ಮ ಬೇಡಿಕೆ ಮಾಡಬಾರದಂತ ಬೇಡಿಕೆ ಇಲ್ಲ. ಬೇರೆ ಬೇರೆ ಕಾರ್ಮಿಕರು, ಬೇರೆ ಬೇರೆ ಸಂಘಟಿಕರು ಕರ್ನಾಟಕದಲ್ಲಿ ಒಬ್ಬ ಏನಂತಾರೆ ಅಂಗನವಾಡಿ ಕಾರ್ಮಿಕರಿಗೆ ಅಥವಾ ನಮ್ಮ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಈ ಕೈದಿಗಳಿಗೆ ಕೈದಿಗಳಿಗೆ ಕೊಡುವಂತ ಹಣ ಒಂದು ದಿವಸಕ್ಕೆ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಅದಕ್ಕಿಂತ ನಾವು ಕಡೆನಾ? ನಾವು ಗೌರವಯುತವಾಗಿ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಕೆಲಸ ಮಾಡಿದೀವಿ. ಗೌರವವಾಗಿ ನಡೆಯುವಂತ ಕಾರ್ಮಿಕರಿಗೆ, ಪ್ರಜೆಗಳಿಗೆ ಏನು ಸರ್ಕಾರ ಮಾಡ್ತಾ ಇಲ್ಲ. ಅದೇ ದಖೋರೆ ಮಾಡಿ, ಕಳ್ತನ ಮಾಡಿ, ರೇಪ್ ಮಾಡಿದಂತಹ ಜನರಿಗೆ ಅವರು ಕೂಲಿ ಪ್ರತಿನಿತ್ಯ ಕೊಡುವುದು ಕೂಲಿ ಎಷ್ಟು? ಏಳ್ನೂರ ಐವತ್ತು ರೂಪಾಯಿ. ಏಳ್ನೂರ ಐವತ್ತು ಇಂಟು ಮೂವತ್ತಾರು ಎಪ್ಪ ಇಪ್ಪತ್ತೊಂದು ಸಾವಿರ ಮೇಲಾಯ್ತು. ಅದಕ್ಕಿಂತ ನಾವು ಕಡೆ ಆಗ್ಬಿಟ್ಟಿದೀವಾ? ನಮ್ ದುಡ್ಡು ಕೊಡೋಕ್ ನಿಮ್ಗೆ ಏನ್ ತೊಂದ್ರೆ ಅಂತ ಕೇಳೋ ವಿಚಾರದಲ್ಲಿ ನಾವು ನಡೆದಿದ್ದೀವಿ. ಅದೇ ತರ ಅಲ್ಲಿ ನಮ್ಮ ಕಮಿಷನರ್ ಒಬ್ರು ಬಂದಿದ್ದಾರೆ ಸರ್, ಇದು ರಮೇಶ್ ಕೃಷ್ಣಮೂರ್ತಿ ಅಂತ.
ಇದು ರಮೇಶ್ ಕೃಷ್ಣಮೂರ್ತಿ.
ಅವರು ಬಹಳ ಆತ್ಮೀಯವಾಗಿ ನಮ್ಮ ನಾಯಕರನ್ನ, ರಾಷ್ಟ್ರೀಯ ನಾಯಕರು ಮತ್ತೆ ನಮ್ಮ ಸಿಂಗ್ ಅವರು, ರಮಾಕಾಂತ್ ಅವರು ಎಲ್ಲ ನಾವು ಡೆಲ್ಲಿಗೆ ಹೋದಾಗ ಭೇಟಿ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಅವ್ರ ವಿಚಾರ ವಿಚಾರವನ್ನ, ನಮ್ಮ ವಿಚಾರವನ್ನ, ನಮ್ಗೇನ್ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ನಾನು ಇದನ್ನು ಸರಿಪಡಿಸಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ದಿನ ಇದೇ ದಿನ ಡೆಲ್ಲಿಯಲ್ಲಿ ಲೇಬರ್ ಮಿನಿಸ್ಟ್ರು ನಮ್ಮನ್ನು ಕರೆದಿದ್ರು. ನಾನು ರಮಾಕಾಂತ್ ನಂಜನಗೌಡರು ಹೋಗ್ಬೇಕಾಯ್ತು. ನಮ್ಮ ಈ ಒತ್ತಡ ಕಾರ್ಯಕ್ರಮ ನಾವು ಹೋಗಕ್ಕಾಗಲ್ಲ, ಕ್ಷಮೆ ಇರಲಿ ಅಂತ ಹೇಳಿದೀವಿ. ಅಶೋಕ್ ರಾವತ್ ಅವರು, ಸಿಂಗ್ ಮತ್ತೆ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ಡೆಲ್ಲಿಯಲ್ಲಿ ಇದ್ದಾರೆ. ಇವತ್ತು ಲೇಬರ್ ಮಿನಿಸ್ಟರ್ನ ಭೇಟಿ ಮಾಡ್ತಾರೆ, ಮತ್ತೆ ಫೈನಾನ್ಸ್ ಸೆಕ್ರೆಟರಿನ ಭೇಟಿ ಮಾಡ್ತಾರೆ. ಮಾಡಿ ಅವರು ಸಹ ಈಗ ನಮ್ಮ ಲೇಬರ್ ಮಿನಿಸ್ಟರ್ ಲಾಸ್ಟ್ ಟೈಮ್ ನಾವು ಭೇಟಿ ಮಾಡಿದ ನಂತರ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ, is very ಬಹಳ ಒಳ್ಳೆಯ ಲೇಬರ್ ಮಿನಿಸ್ಟರ್ ಬಂದಿದ್ದಾರೆ. ಅವ್ರು ಏನ್ ಮಾಡ್ತಿದಾರೆ ಈಗ ಅಂದ್ರೆ, ಪ್ರತಿನಿತ್ಯ ಡೆಲ್ಲಿಯಲ್ಲಿ ಇದ್ದಾಗ ಹತ್ತುವರೆಗೆ ಹೋಗಿ ಇ ಪಿ ಎಸ್ ಕಮಿಷನ್ ಆಫೀಸಿಗೆ ಕೂರ್ತಾ ಇದ್ದಾರೆ. ಏನ್ ಮಾಡಿದಿರಾ, ಏ ಏನ್ ಮಾಡಿದಿರಿ, ಇ ಪಿ ಎಸ್ ಏನ್ ಮಾಡಿದಿರಿ ಅಂತ ಕೇಳುವ ನಿಟ್ಟಿನಲ್ಲಿ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಕೇಳುವಷ್ಟು ಯಾರು ಮಾಡಿದ್ದು? ನಾವೇ. ನಾವೇ ಅಂದ್ರೆ ನೀವು, ನಾವು, ನಮ್ಮ ರಾಷ್ಟ್ರೀಯ ಸಂಘಟನಾ ಸಮಿತಿ ಅಷ್ಟು ಪ್ರೆಷರ್ ಹಾಕಿದೀವಿ. ಅವರು ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಆದರೆ ಏನಾಗಿದೆ, ಜನನಾಯಕರು ಮತ್ತೆ ಕಾರ್ಮಿಕರು ಕೇಳುವಂತಹ ಪ್ರಶ್ನೆಗಳಿಗೆ ಸ್ಪಂದಿಸುವಂತಹ ಮನಸ್ಸು ಈ ಅಧಿಕಾರಿಗಳಿಗಿಲ್ಲ. ಈ ಕೆಟ್ಟ ಅಧಿಕಾರಿಗಳು ಕಾರ್ಪೊರೇಟ್ ಇರ್ಬೋದು, ಅಲ್ಲಿ ಡೆಲ್ಲಿಯಲ್ಲಿ ಇರ್ಬೋದು, ಬೆಂಗಳೂರಿಗೆ ಇರ್ಬೋದು, ಯಾವ ಜಿಲ್ಲೆ ಇರ್ಬೋದು, ಇವರು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇವರು ಸ್ಪಂದಿಸ್ಬೇಕು. ಯಾಕೆ ಸ್ಪಂದಿಸ್ತಾ ಇಲ್ಲ? ಅದಕ್ಕೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಒಂದು ಸಂಘಟನೆಯಿಂದ ನಾವೊಂದು ಕರೆಯನ್ನು ಕೊಡ್ತಾ ಇದೀವಿ. ಏನ್ ಕರೆ? ಒಂದು ದಿವಸ ಇಡೀ ಕರ್ನಾಟಕದಲ್ಲಿರುವಂತ ಪಿ ಎಫ್ ಆಫೀಸುಗಳಿಗೆ ಮುತ್ತಿಗೆ ಹಾಕಿ ಬೀಗ ಹಾಕೋದು, ಬೀಗ ಹಾಕೋದು, ಬೀಗ ಹಾಕಿ ಒಳಗಡೆ ಯಾರು ಒಳಗಡೆ ಹೋಗಿದ್ದು ಒಳಗಡೆ ಇರ್ಲಿ, ಆಚೆ ಇದ್ರೆ ಆಚೆನೆ ಇರ್ಲಿ. ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಬಂದು ನಮಗೆ ಏನ್ ಮಾಡ್ತಾರೋ ಮಾಡ್ಲಿ, ಜೈಲಿಗೆ ಹಾಕ್ತಾರೋ ಹಾಕ್ಲಿ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೋ ಹೋಗ್ಲಿ. ಈ ನಿಟ್ಟಿನ ಕಾರ್ಯಕ್ರಮ ಬೀಗ ಹಾಕ್ಬಿಡೋಣ. ಇಲ್ಲಿ ಅವರು ನಮಗೆ ಸ್ಯಾಂಕ್ಷನ್ ಮಾಡ್ತೀವಿ ಅನ್ನೋವರೆಗೂ ಬೀಗ ತೆಗೆಯದೇ ಬೇಡ. ನೋಡೋಣ ಏನ್ ಮಾಡ್ತಾರೆ, ನೋಡೋಣ ಏನ್ ಮಾಡ್ತಾರೆ. ನಮಗೆ ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸದ್ಯದಲ್ಲೇ ಈ ಕಾರ್ಯ ನಮ್ಮ ಸರ್ಕಾರ ಏನಾದ್ರು ತೀರ್ಮಾನ ಮಾಡದೆ ಹೋದ್ರೆ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಈ ನಿಟ್ಟಿನಲ್ಲಿ ಕರೆ ಕೊಡ್ತಾರೆ. ಹಾಗೆ ನಾವು ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷರು ಇರ್ಬೋದು, ಕಾರ್ಯಕಾರಿ ಸಮಿತಿ ಇರ್ಬೋದು, ಎಲ್ಲರೂ ಎಲ್ಲಾ ಜಿಲ್ಲೆಗೂ ಕಾರ್ಯಕ್ರಮವನ್ನು ಕೊಡ್ತೀವಿ. ಆವತ್ತಿನ ಬೀಗ ಜಡಿಯುವ ಕಾರ್ಯಕ್ರಮ ನಂತರ.